ಎಷ್ಟು ಹಳೆ ಗಂಧ, ಎಷ್ಟು ಸ್ಮೆಲ್ ಇದೆ ನೋಡು.
ಹ್ಞೂ, ಅದೇ ಪೋಟ್ತಲ್ಲವರೆಲ್ಲ ಅಜ್ಜಿ ತಾತ ಅವ್ರ ಕಾಲದ್ದು.
ಹ್ಞೂ
ಇನ್ನೊಂದು ಚೂರು ಐತೆ ಅಲ್ಲಿ, ಆ ಸಣ್ಣದು.
ಅದು ಹ್ಞೂ ಎಲ್ಲಿ ಇನ್ನೊಂದು ಸ್ವಲ್ಪ ಇದ್ರಲ್ಲಿ ದೇವ್ರ ಮನೇಲ?
ಹ್ಞೂ, ಅಲ್ಲಿ ಮೂಟೆ ಮೇಲೆ ಮೂಟೆ ಸಂದಿ ಐತಿ.
ಹ್ಞೂ
ಈಗ ಗಂಧ ಎಲ್ಲಿ ಬರುತ್ತೆ ಈಗ?
ಈಗ ಈ ನ್ಯಾಚುರಲ್ ಗಂಧ ಯಾರು ಕೊಡಲ್ಲ, ಎಲ್ಲ ಏನೇನೋ.
ಹುಸಿ ವರ್ಷದ ಇದು.
ಹ್ಞೂ ಕಲ್ಮಂಟಿತ ನಮ್ದು ಗಂಧದ ಮರಿತ್ತಲ್ಲ, ಏನಾಯಿತು ಏನಾಯ್ತದು?
ಅದು ಈ ಗಂಧ ಅಲ್ಲ ಬಿಡೋದು. ಈ ಗಂಧವಾ ಈ ಗಂಧವಾ?
ಶ್ರೀಗಂಧ ಅಲ್ಲ ಅನ್ಸುತ್ತದು.
ಹಾಂ ಹಾಂ, ಅವೇ ಈಗಲೂ.
ಅದೊಂದು ಕೊಂಡನ ಕುಯ್ಕೊಬಂದು ಇಟ್ಟು ಒಣಗಿಸ್ಬೇಕಿತ್ತು, ನೋಡೋಣ ಹೆಂಗೆ ಸ್ಮೆಲ್ ಬರುತ್ತೆ, ಅದ್ರ ಮೇಲೆ ಗೊತ್ತಾಗ್ತಾ ಇತ್ತು.
ಅದ
ಹಾಂ
ಗೂಟ ಮಾಡ್ತಾ ಇರ್ತೀನಲ್ಲ, ಗೂಟ ಮಾಡ್ಕೊತೀನಲ್ಲ ಅವರವ.
ಥೂ ಹೋಗಮ್ಮ, ನಿನಗೆ ಬುದ್ಧಿ ಇಲ್ಲ. ಒಂದ್ಸಲಿಗೆ ಅದನ್ನು ಗೂಟ ಮಾಡಿದ್ಯಲ್ಲ, ನಂಗೆ ತಗೊಬಂದು ತೋರಿಸು ನೋಡ್ತೀನಿ.
ಹ್ಞೂ,
ದನ ಕಟ್ಟಾಕ ಗಂಧದ ಗೂಟ ಮಾಡ್ತಿದ್ಯಾ ಅಂದರೆ ಎಷ್ಟಿರ್ಬೇಕು ನೀನು.
ಗಟ್ಟಿ ಇರ್ತವೆ ಅಂತ ಮಡ್ಕೊತೀನಿ.
ಹ್ಞೂ
ನೋಡಿ ಗಮ್ ಅಂತ ಕೂತಿ ಸಾಕು ಕುಡ್ಸೇನ.
ಹ್ಞೂ ಎಲ್ಲಿ ನನ್ನ ಕೈಗೆ ಒಂದು ಸ್ವಲ್ಪ ಕೊಡು ನೋಡ್ತೀನಿ. ಹ್ಞೂ ಎಷ್ಟು ಹ್ಞೂ ಸಖತ್ ಸ್ಮೆಲ್ಲು, ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಏನಿದೆ ಬಿಡು. ಹ್ಞೂ,
ಪಾಪಗೆ ಇದಕ್ಕೆ ಧೂಪ ಹಾಕ್ಬಿಟ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸಿಪ್ಪೆ ಹಾಕಿ
ಒಣಗ್ಬೇಕು ಕಂಡ್ಲ, ಅವತ್ತು ಹಾಕಿದ್ದೀನಿ.
ಹಾಕಿಲ್ಲ.
ಹಾಕಿ ಎಲ್ಲ ಮಿಕ್ಸ್ ಮಾಡಿ. ಅಮ್ಮ ಅಷ್ಟಕ್ಕೂ ಬೇಡ ಗಾಲ್ದಟ್ಟಿನ ಬೀಜ, ಸ್ವಲ್ಪ ಎತ್ತಿಡು, ಗಂಧ ಕಡಿಮೆ ಆಗಿಬಿಡುತ್ತೆ.
ಹಾಂ,
ಒಂದು ಕವರಿಗೆ ಕಟ್ಟಿಟ್ಟು ಬಿಡು.
ಮೇಲ್ಗಡೆ ಕಟ್ಟಿಡು, ನಾನು ಹೇಳ್ತೀನಿ ಜರಿನ ಒಂದು ನಿಮಿಷ ಮೇಲ್ಗಡೆದು ಕಟ್ಟಿಡುವಂತೆ.
ಜರಿ ಕೊಡು, ಜರಿ ಜರಿ.
ಆಮೇಲೆ ಗಂಧದ್ದು ಫ್ರೇಗ್ರೆನ್ಸ್ ಕಡಿಮೆ ಆಗುತ್ತೆ ಪಾಪುಗೆ.
ಆಮೇಲೆ ಇನ್ನೊಸಿ ಅಯ್ಯೋ ತ್ಯಾವ ಇದು
ಇವೆಲ್ಲ ಹಿಂದ್ಲ ಕಾಲದಟ್ಟಲ್ಲ ಕಣ್ಮನುಷ್ಯ ನೀವು,
ಹ್ಞೂ
ಹಿಂದದ ಗಾಳದಟ್ಟೆ ಎಲ್ಲ ಇದು.
ಸ್ಮೆಲ್ ಹೆಂಗದ ನೋಡಿ.
ಒಂದು ಕವರಿಗೆ ಮೇಲ್ಗಡೆದು ಕ ಮಾಡಿ.
ಈಗೇನು ಮ್ಯಾಲ ಮೇಲವೆಲ್ಲ ನಿಂಗೆ ಹಾಕಿರ್ತಾರೆ.
ಹಾಂ ಕಟ್ಟಮ್ಮ ಇನ್ನೂ ಇನ್ನೂ
ಇನ್ನೊಸಿ ಹಾಕು, ಹಾಕು, ಇನ್ನೊಂದು ಬಕ್ಸನ ಹಾಕು. ಆಮೇಲೆ ಇನ್ನೊಸಿ ಬೆಳ್ಳುಳ್ಳಿ ಮಾಡ್ಕೊಂಡು ಹಾಕಿರೋದು.
ಹ್ಞೂ,
ಅದು ಗಂಧ ಸಿಗೋದೇ ಇಲ್ಲ ಆಮೇಲೆ, ಅದಕ್ಕೆ ಬರೀ ಗಾಳ್ದಟ್ಟಿನ.
ಹ್ಞೂ, ಬಿಡು, ತರಿಸಿ.
ಸಾಕಾ?
ಹ್ಞೂ, ಸಾಕು.
ಹಾಂ ಅಷ್ಟಕ್ಕೆ ಕ ಕಲಸಮ್ಮ, ನೀಟಾಗಿ ಮಿಕ್ಸ್ ಮಾಡು.
ತಡಿಯೇ ತಡಿಯೇ ನೋಡಿ, ಇದಂಗೆ ಅಂತಿಯಲ್ಲ ಶನಿ, ಕೈಲಿ ಉರಿಯಕ್ಲ ಕಣ್ ಶನಿ ಇದು.
ನೀ ಕೈ ಮ್ಯಾಕ್ ಹಾಕ್ಯಂಡಿಯ.
ಕೆಂಡಕ್ಕೆ ಸ್ವಲ್ಪ ಬಂದರೆ ಸಾಕು ಹೊಗೆ, ಕೆಂಡ ಹಾಕ್ತೀವಲ್ಲ
ಅದೇ
ರತ್ನಿ ದೊಳಕೆ ಇಡ್ಲಾ? ಆಮೇಲೆ
ಏನ
ಆವಾಗ.
ಬೆರ್ಸ್ಕೊಂತೀರ ದೊಳಕಿಡನು.
ಹ್ಞೂ, ಅದು ಅಳಕಿಟ್ಟಿರು
ದೊಳಕಿಟ್ಟಿಸ್ಕೊಂತ
ನೋಡು ಪುಟ್ಲಲ್ವೇ ಇದಾಕ.
ಅದು ಅದಕ್ಕೆ ಎಷ್ಟು ಗಟ್ಟಿ ಇರ್ಬೋದು.
ಏನಮ್ಮ ಬಂದೆ ಇರಮ್ಮ.
ಹೋಗ ಹೋಗ ನೀನು.
ಹ್ಞೂ
ಇನ್ನೊಂದ್ಸರಿ ಬಿಸಿ ಮಾಡ್ತೀನಿ. ಮಣಿದು ಯಾತ್ರದೇ ಇದು?
ಏ, ಸೀಟ ಬಟ್ಟೆ ಇಲ್ಲಿದು.
ಅಯ್ಯೋ, ನಾನು ಊಟಕ್ಕೆ ಟ್ಯೂಬ್ಲೈಟು.
ಅಂದ್ರೆ ಇದಕ್ಕೆ ಏನ್ ಗೊತ್ತ ಶನು?
ಇನ್ನೇನು ಮಿಕ್ಸ್ ಮಾಡ್ಬೋದು ಇದಕ್ಕೆ? ಗಂಧ, ಗಾಲ್ದಟ್ಟಿನ ಬೀಜ, ಮಲ್ದಿಕ್ಕೆ ಅವು ಹಳೇವಾದ್ವಲ್ಲ.
ಮಲ್ದಿಕ್ಕೆ. ಅವು ಇವಾಗ ಗಂಧ ಇವು ಮಲ್ದಿಕ್ಕೆ ಸಿಗಲ್ಲ.
ಹ್ಞೂ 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 ಹ್ಞೂ
ಯಾಕೆ ಸಿಗಲ್ಲ ಅಂದ್ರೆ ಮಳೆ ಹುಯ್ದೈತಲ್ಲ, ನೆಂದಿರ್ತವೆ ಎಲ್ಲ, ಮೆತ್ತಗಾಗಿರ್ತವೆ. ಆಮೇಲೆ ಇದು ಹಾವಿನ ಪೊರೆ, ಹಾವಿನ ಪೊರೆನೂ ಹಾಕ್ತಾರೆ.
ಹ್ಞೂ ಹಾವಿನ ಪೊರೆ ಹಾಕ್ತಾರಾ?
ಹ್ಞೂ, ಹಾವಿನ ಪೊರೆನೂ.
ಹ್ಞೂ ಈಗ ತುಂಬಮ್ಮ ಈಗ ನೀಟಾಗಿ. ಒಟ್ನಲ್ಲಿ ಒಂದು ಸ್ವಲ್ಪನಾರು ಗಂಧದ ಚಕ್ಕೆ ಅದ್ರ ಜೊತೆ ಮಿಕ್ಸ್ ಆಗಬೇಕು.
ಹಾಂ ಹ್ಞೂ. ಅರ್ಶಿನ ಪುಡಿ ಹಾಕ್ಬೇಕಾ ಶಶಿ?
ಹ್ಞೂ
ಅರ್ಶಿನ ಪುಡಿ.
ಒಂದೆರಡು ಚಿಟಿಕೆ ಅರಿಶಿನ ಪುಡಿ ಅಷ್ಟೆ. ಹ್ಞೂ ಕೆಳಗಡೆದು ಈಗ ಒಂದು ಸ್ವಲ್ಪ ಸ್ನಾನ ಮಾಡ್ಸೋಕೆ ಇಟ್ಬಿಡು. ಒಂದು ಮುನ್ನೂರು ವರ್ಷದ ಹಿಂದಿಂದ ಇದು.
ಹ್ಞೂ.
ಇದರಲ್ಲೇ ಯಾವಾಗಲೂ ಕೆತ್ಕೊಳ್ಳೋದು.
ಅದು ಧೂಳು ಕೆರೆಯಕ್ಕೆ ಹೋದಾಗೆಲ್ಲವ ನೋಡಿ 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 ಸುಮ್ಮನೆ ಇಟ್ಟಿರೋದು ಅದು.
ಹ್ಞೂ
ಅದೇನು ಬಗ್ಗಿಲ್ಲ, ಸುಮ್ಮನೆ ಇಟ್ಟಿದ್ದೆ ಅದು.
ಚೆನ್ನಾಗಿ.
ದಿನ ದಿನಕ್ಕೆ ನೀರು ಎಸ್ಕೊಳಕ್ಕೆ ಚಳಿ ಬೀಳ್ತಾಳೆ. ಪೌಡ್ರ್ ಕೊಡತ್ಕೊಳವ.